ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂತ ಏನು ಬೇಕಾದರೂ ಸಾಮಾಜಿಕ ಜಾಲತಾಣಗಳ ಕೆಟ್ಟ ಕೆಟ್ಟ ಪದಗಳನ್ನ ಬಳಸ್ಕೊಂಡು ಮಾತಾಡಿದ್ರೆ ಇನ್ನೊಬ್ರ ಬಗ್ಗೆ ಯಾರೂ ಸಹ ಸುಮ್ಮನೆ ಕೂತ್ಕೊಂಡಿರಲ್ಲ, ಆಯ್ತಾ? ಫಾರ್ ಎಕ್ಸಾಂಪಲ್, ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ, darshan ಸರ್ ಅಭಿಮಾನಿ ಒಬ್ಬರು ಅರೆಸ್ಟ್ ಆಗಿರೋದು ಕಾರಣ. ಸೊ ಇದೇ ರೀತಿ ಸಾಕಷ್ಟು ಜನರು ತಪ್ಪು ಮಾಡ್ತಿದ್ದಾರೆ ಸಾಮಾಜಿಕ ಜಾಲತಾಣಗಳಲ್ಲಿ. ಅದ್ರ ಜೊತೆಗೆ renuka swamy ಏನು ತಪ್ಪೇ ಮಾಡಿಲ್ವಾ? ಸಾಕಷ್ಟು ಜನರಿಗೆ ಇರೋ ಪ್ರಶ್ನೆ ಏನಪ್ಪ ಅಂದರೆ, ತಪ್ಪು ಮಾಡಿದಾರಾ ಇಲ್ವಾ? ತಪ್ಪು ಮಾಡ್ದೇನೆ ಏನಕ್ಕೋಸ್ಕರ darshan ಸರ್ ಅವರು ರಿಯಾಕ್ಟ್ ಮಾಡಿದ್ರು? ಸಾಕಷ್ಟು ಜನರ ಪ್ರಶ್ನೆ ಇದೇ ಆಗಿದೆ. ಅಂಡ್ ಸಾಕಷ್ಟು ಜನ ಇದ್ರ ಬಗ್ಗೆ ಮಾತಾಡಿ ಅಂತಲೂ ಹೇಳ್ತಾ ಇದ್ದಾರೆ. ಸೊ ಬನ್ನಿ ಮಾತಾಡುಮ ಏನೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ. ಸೊ ನಮಸ್ಕಾರ boss, welcome back to the Gajendra 2.0 family. If in case ಏನಾದರೂ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಇನ್ನು ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತೀನಿ. ಸೊ ಏನಕ್ಕೋಸ್ಕರ ಚೇತನ್ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಸೊ ಅವ್ರಿಗೆ ಡೀಟೇಲ್ ಆಗಿ ಹೇಳಬೇಕು ಅಂದರೆ, ಚೇತನ್ ಅಂತ darshan ಸರ್ ಅವರ ಒಬ್ಬ ಅಭಿಮಾನಿ ಇದ್ದಾನೆ, ಆಯಿತಾ? ಸೊ ಈ ಹುಡುಗ ಏನು ಮಾಡಿದಾನೆ, ಹುಡುಗ ಅನ್ನೋದು ತಪ್ಪಾಗುತ್ತೆ. ಸೊ ಈ ವ್ಯಕ್ತಿ ಏನು ಮಾಡಿದ್ದಾರೆ ಅಂದರೆ, ನಮ್ಮ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಏನಿದೆ ಅದ್ರ ಮುಂದ್ಗಡೆ ಸಾಕಷ್ಟು ಜನ ನ್ಯೂಸ್ ರಿಪೋರ್ಟರ್ಸ್ನ ಕವರ್ ಅಪ್ ಮಾಡ್ತಾನೆ ಇರ್ತಾರೆ ಪ್ರತಿದಿನ, ನಿಮ್ಗೆ ಈಗಾಗಲೇ ಗೊತ್ತೇ ಇರುತ್ತೆ. ಈ ಚೇತನ್ ಅನ್ನುವ ವ್ಯಕ್ತಿ ಏನು ಮಾಡಿದ್ದಾರೆ ಅಂದರೆ, ಉಮಾಪತಿ ಅವ್ರನ್ನ ಅದ್ರ ಜೊತೆಗೆ ಒಳ್ಳೆ ಹುಡುಗ ಪ್ರಥಮ್ ಅವ್ರನ್ನ ಇಬ್ಬರನ್ನೂ ಸೇರಿಸ್ಕೊಂಡು ಕೆಟ್ಟ ಕೆಟ್ಟ ಪದಗಳಿಂದ ಮಾತಾಡಿದ್ದಾರೆ, ಅದು ಸ್ವತಃ ನ್ಯೂಸ್ ರಿಪೋರ್ಟರ್ ಜೊತೆ.
ಕಡೆ ಅಂದಾಗ ಮಾತಾಡಕ್ಕೆ ಅವ್ನಿಗೆ ಹೇಳ್ತಿಲ್ಲ ನನ್ನ ಮಗನ. ಅವ್ನಿಗೆ ಅವ್ನ ಮಕ್ಕ ನೋಡಿ ಬಾಸಿ ದುಡ್ಡು ಹಾಕಿಲ್ಲ ಸರ್. ಅವ್ನ ಮನೆ ಇರೋದು ಇಲ್ಲಿಂದ ಕರೆಕ್ಟಾಗಿ 500 ಮೀಟರ್. ಒಂದು ನಿಮಿಷಕ್ಕೆ ಅವ್ನಿಗೆ ಏನ್ ಬೇಕಾದ್ರೆ ಮಾಡ್ಬೋದು. ಆ ಬೋಳಿ ಮಗನ್ ಹೇಳ್ತೀನಿ, ಯಾರೋ ಉಮಾಪತಿ ಸಿಂಗ್ ಬಡುಂಗೆ ಅವನು ಬಾಸ್.
ಸೊ ಸ್ವಲ್ಪ ಆದ್ರೂ ಯೋಚನೆ ಮಾಡಬೇಕಾಗುತ್ತೆ, ಆಯಿತಾ? ಸಾಮಾಜಿಕ ಜಾಲತಾಣಗಳಲ್ಲಿ ಮಾತಾಡುವಾಗ. ಅದ್ರ ಜೊತೆಗೆ ನ್ಯೂಸ್ ರಿಪೋರ್ಟರ್ಸ್ ಮೈಕ್ ಇಟ್ಕೊಂಡು ಅವ್ರ ಪಾಡಿಗೆ ಅವ್ರು ಬರ್ತಾರೆ. ನಾವು ಮಾತಾಡೋದಿದೆಯಲ್ಲ, ಕೆಟ್ಟ ಪದಗಳಿಂದ ಮಾತಾಡಿದ್ರೆ ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ಯಾರೂ ಸಹ ಸುಮ್ಮನೆ ಕೂತ್ಕೊಂಡಿರಲ್ಲ, ಆಯಿತಾ? ಸೊ ನಾನು ಇಲ್ಲಿ ಯಾರಿಗೂ ಸಪೋರ್ಟ್ ಮಾಡ್ತಿಲ್ಲ, ಮೊದಲೇ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಅವ್ರು ಮಾಡಿರೋದು ತಪ್ಪು ಅಂತಲೂ ಹೇಳ್ತಿಲ್ಲ. ಸೊ ಅದು ಅವರ ಪರ್ಸ್ನಲ್ ಆದರೆ ಸಾಕಷ್ಟು ಜನ ಕೇಳ್ತಿರೋ ಒಂದು ಕಾರಣಕ್ಕೆ ನಾನು ಡೀಟೇಲಾಗಿ ಏನಾಗಿದೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಅವತ್ತು ತುಂಬಾ ಕೆಟ್ಟ ಪದಗಳಿಂದ ಬೈದಿರೋ ಒಂದು ಕಾರಣಕ್ಕೆ ಉಮಾಪತಿ ಅವರು, ಅದ್ರ ಜೊತೆಗೆ ನಿಮಗೆ ಗೊತ್ತಿರುತ್ತೆ ನಮ್ಮ ಒಳ್ಳೆ ಹುಡುಗ ಪ್ರಥಮ್ ಅವರು ಒಂದು ಕಂಪ್ಲೇಂಟ್ ಅನ್ನೋದನ್ನು ಲಾಡ್ಜ್ ಮಾಡ್ತಾರೆ. ಆ್ಯಂಡ್ ಒಳ್ಳೆ ಹುಡುಗ ಪ್ರಥಮ್ ಅವರ ಮೊಬೈಲ್ನ ಸಹ ಪೊಲೀಸ್ ಸ್ಟೇಷನಲ್ಲಿ ಕೊಟ್ಟು ಸಾಕಷ್ಟು ಕೆಟ್ಟ ಕೆಟ್ಟ ಮೆಸೇಜಸ್, ಅದ್ರ ಜೊತೆಗೆ ಸಾಕಷ್ಟು DMs ಬರ್ತಿದ್ದಾವೆ ನನಗೆ. ಸೊ ಇದ್ರ ಬಗ್ಗೆ ನೀವು ಸ್ವಲ್ಪ ತನಿಖೆ ಮಾಡಿ ಅಂತ ಅವರೇ ಸ್ವತಃ ಒಂದು ಕಂಪ್ಲೇಂಟ್ ಅನ್ನೋದನ್ನು ಲಾಡ್ಜ್ ಮಾಡಿದ್ದಾರೆ. ಸೊ ಪೊಲೀಸ್ ಅಧಿಕಾರಿಗಳು ಇದನ್ನು ನೋಡಿದ ತಕ್ಷಣ ಅವ್ರನ್ನ ಕರ್ಕೊಂಡೋಗಿ ಬಟ್ಟೆ ಬಿಚ್ಚಿ ಒಂದು ಕ್ಷಮೆ ಆಚರಿಸಿ ಒಂದು ವಿಡಿಯೋ ಅನ್ನೋದನ್ನು ಬಿಟ್ಟಿದ್ದಾರೆ ಸಾಮಾಜಿಕ ಜಾಲತಾಣಗಳಲ್ಲಿ. ಸಾಕಷ್ಟು ಜನ ಹೇಟರ್ಸ್ ಏನು ಮಾಡ್ತಿದ್ದಾರೆ ಅಂದರೆ, ಸೊ ಇದು ರಿವೆಂಜ್ ಟೈಮ್ ಅಂತ ಮಾತಾಡ್ತಿದ್ದಾರೆ. ಆದರೆ ಮಾಡಿರೋದು ತಪ್ಪು ಹೌದೇ ಅಲ್ವಾ, ನಿಜ ತಾನೇ? ಇನ್ನೊಬ್ಬರ ಬಗ್ಗೆ ಮಾತಾಡೋಕ್ಕೆ ನಮಗೆ ಯಾವ ಅರ್ಹತೆ ಇದೆ ಹೇಳಿ ನೀವೇ ನೋಡೋಣ. ಸೊ ಮಾತಾಡೋದು ನಾವು ಅವರ ಬಗ್ಗೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂತ, ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂತ ಏನು ಬೇಕಾದರೂ ಮಾತಾಡೋಕ್ಕೆ ಆಗಲ್ಲ, ಆಯಿತಾ? ಕಾನೂನು ಒಪ್ಪಲ್ಲ.
ನಾವು ಅವ್ರಿಗೆ ಹರ್ಟ್ ಆಗದಿರೋ ಇರೋ ರೀತಿ ಮಾತಾಡ್ಬೋದು. ಇನ್ ಕೇಸ್ ಏನಾದರೂ ಆ ರೀತಿ ಮಾತಾಡಿದ್ರೆ ಕ್ಷಮೆ ಕೋರ್ಕೋಬೋದು. ಅದನ್ನು ಬಿಟ್ಟು ನಾವು ಏನು ಬೇಕಾದರೆ ಅದು ಮಾತಾಡಿದ್ರೆ ಈಗಿರೋ ಪೊಲೀಸ್ ಅಧಿಕಾರಿಗಳು ಸರಿ ಇಲ್ಲ ಆಯಿತಾ. ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ. ಸೊ ಆ ವ್ಯಕ್ತಿನ ಇವಾಗ ಪೊಲೀಸ್ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ಸೊ ಕಾನೂನಿನ ಪ್ರಕಾರ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ಮುಂದೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಯಾರು ಈ ರೀತಿ ಮಾಡೋಕ್ಕೆ ಹೋಗಬೇಡಿ ಆಯಿತಾ. darshan ಸರ್ ಇವತ್ತಿಗೆ 17 ದಿನ ಏನೋ ಆಗ್ತಾ ಇದೆ ಅಂತ ಅನಿಸುತ್ತೆ. 11ನೇ ತಾರೀಕು ಅವ್ರನ್ನ ಅರೆಸ್ಟ್ ಅನ್ನೋದನ್ನ ಮಾಡಿದರು. ಸೊ ಇನ್ನು darshan ಸರ್ ಅವ್ರನ್ನ ಯಾರು ಸಹ ಇವರೇ ತಪ್ಪು ಮಾಡಿದ್ದಾರೆ ಅಂತ ಪೊಲೀಸ್ ಅಧಿಕಾರಿಗಳು ಅಥವಾ ಲಾಯರ್ಸ್ಗಳು ಇನ್ನೂ ಅಫಿಷಿಯಲಿ ಇವರೇ ತಪ್ಪು ಮಾಡಿದ್ದಾರೆ, ಇವರಿಗೆ ಶಿಕ್ಷೆ ಆಗಬೇಕು ಅಂತ ಯಾರು ಹೇಳ್ತಿಲ್ಲ ಆಯಿತಾ. ಮೀಡಿಯಾದವರು ಅವ್ರಿಗೆ ಏನು ಬೇಕೋ ಅದನ್ನು ಮಾತಾಡ್ತಿದ್ದಾರೆ. ಸೊ ವಿಷಯ ಏನಪ್ಪ ಅಂದರೆ, ಇನ್ನೂ ಸಹ darshan ಸರ್ ಅವ್ರನ್ನ ಆರೋಪಿ ಸ್ಥಾನದಲ್ಲೇ ನೋಡ್ತಿದ್ದಾರೆ. ಅವ್ರನ್ನೇ ಅಂತಲ್ಲ, ಅವರ ಜೊತೆ ಅರೆಸ್ಟ್ ಆಗಿರುವ ಎಲ್ಲರನ್ನೂ ಸಹ ಆರೋಪಿ ಸ್ಥಾನನೇ ಅಂತಾನೆ ಮೆನ್ಷನ್ ಮಾಡಿ ಹೇಳ್ತಾ ಇದ್ದಾರೆ ನ್ಯೂಸ್ ಚಾನಲ್ಸ್ ಅವರು. ಆರೋಪಿ ಸ್ಥಾನ ಅಂದರೆ ನಿಮಗೆ ಗೊತ್ತೇ ಇರುತ್ತೆ, ಇವರು ಬಂದ್ಬಿಟ್ಟು ಮಾಡಿರ್ಬೋದು ಅಂತ ಒಂದು ಮಾಹಿತಿ. ಸೊ ಆರೋಪಿ ಸ್ಥಾನದಲ್ಲಿ ಇದ್ಕೊಂಡು ನಾವು ಜಾಸ್ತಿ ರಿಯಾಕ್ಟ್ ಮಾಡೋಕ್ಕೆ ಹೋದರೆ ನಮಗೆ ನಮ್ಮ ಪರ್ಸ್ನಲ್ ಜೀವನದ ಬಗ್ಗೆ ಜಾಸ್ತಿ ಎಫೆಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಸೊ ಸ್ವಲ್ಪ ಕಾಮ್ ಡೌನ್ ಆಗಿ ಇರೋಣ ಆಯಿತಾ. ಸ್ವಲ್ಪ ಪೇಷನ್ಸಿಂದ ಇರಬೇಕಾಗುತ್ತೆ ಈ ಸಮಯದಲ್ಲಿ. ಪೇಷನ್ಸ್ ಇಲ್ಲ ಅಂದರೆ ಖಂಡಿತವಾಗ್ಲೂ ನಮ್ಮ ಜೀವನಗಳನ್ನ ನಾವು ಕಳ್ಕೊಳ್ಳೋದು ಖಂಡಿತವಾಗ್ಲೂ ಕಳ್ಕೊತೀವಿ ಆಯಿತಾ. ಜೊತೆಗೆ ಇನ್ನೊಂದು ಏನು ಮಾಹಿತಿ ಬರ್ತಾ ಇದೆ ಸದ್ಯಕ್ಕೆ ಅಂದರೆ, renuka swamy ಬಂದ್ಬಿಟ್ಟು ಅವರ ಯೂಸ್ ಮಾಡ್ತಿರುವ ಒಂದು ಫೇಕ್ ಅಕೌಂಟ್ ಏನಿದೆ, ಆ ಫೇಕ್ ಅಕೌಂಟಿಂದ ಸಾಕಷ್ಟು ಜನರಿಗೆ ಕೆಟ್ಟ ಕೆಟ್ಟ ಮೆಸೇಜಸ್ ಅನ್ನೋದು ಹೋಗಿದೆ ಅಂತ ಸದ್ಯಕ್ಕೆ ಸೋನು ಶ್ರೀನಿವಾಸ್ ಗೌಡ ಅವರು ಜೊತೆಗೆ ಆ್ಯಕ್ಟರ್ ಚಿತ್ರಾಲ್ ಮೇಡಮ್ ಅವರು ಸಹ ಇದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ನ ಕೊಟ್ಟು ಅವ್ರಿಗೂ ಸಹ ಮೆಸೇಜ್ ಬಂದಿದೆ ಅಂತ ಮಾಹಿತಿನ ಹೊರ ಹಾಕ್ತಾ ಇದ್ದಾರೆ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಇದ್ರ ಬಗ್ಗೆ ಒಂದು ಡೆಡಿಕೇಟೆಡ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿ ಸಹ ಹೇಳಿದ್ದೆ. renuka swamy ಏನು ದೊಡ್ಡ ಸಾಚ ಅಲ್ಲ ಆಯಿತಾ, ಕೆಟ್ಟ ಕೆಟ್ಟ ಮೆಸೇಜಸ್ನ ಕಳಿಸಿರೋದವರು. ಇವಾಗ ಕೆಟ್ಟ ಕೆಟ್ಟ ಮೆಸೇಜಸ್ನ ಕಳಿಸಿದ್ದಕ್ಕೆ ತಾನೇ darshan ಸರ್ ಅವರು ರಿಯಾಕ್ಟ್ ಮಾಡಿದ್ದು. ಈ ರೀತಿ ನೋಡೋಕ್ಕೆ ಹೋದರೆ ತಪ್ಪು ಮಾಡಿದ್ದೆ renuka swamy. ಆ ಪುಣ್ಯಾತ್ಮ ಮೇಲೆ ನೋಡ್ತಾ ಇರ್ತಾನೆ ಅಂತ ಅನಿಸುತ್ತೆ. ಎಂಥ ಕೆಲಸ ಮಾಡಿಬಿಟ್ಟೆ ಬಾಸ್, ನನಗಂತೂ ಗೊತ್ತಿಲ್ಲ. ಸೊ ಸಾಕಷ್ಟು ಜನರ ಲೈಫ್ನೇ ಹಾಳು ಮಾಡಿಬಿಟ್ಟು ನೀನು ಮೇಲೆ ಹೋಗಿ ಸೇರ್ಕೊಬಿಟ್ಟೆ ಅಂತ ನನ್ನ ಅನಿಸಿಕೆ. ಸೊ ತಪ್ಪು ಮಾಡಿದ್ದಾರೆ, ಮಾಡಿಲ್ಲ ಅಂತಲ್ಲ, ಆದರೆ ಪ್ರಾಣ ತೆಗೆಯೋದಿದೆಯಲ್ಲ ಇದು ತಪ್ಪು ಅಂತಲೇ ಹೇಳ್ತೀನಿ. ಯಾರೇ ಸಹ ತಪ್ಪು ಮಾಡಿದರೆ ಅದಕ್ಕೆ ಕಾನೂನು ಅನ್ನೋದಿರುತ್ತೆ, ಆದರೆ ಕೊಲೆ ಮಾಡೋದಿದೆಯಲ್ಲ ಇದು ಅದಕ್ಕಿಂತ ದೊಡ್ಡ ತಪ್ಪು ಅಂತ ಕಾನೂನು ಹೇಳ್ತಾ ಇರುತ್ತೆ, ನಾವು ಹೇಳಬೇಕಾಗುತ್ತೆ. ಸೊ ಯಾರನ್ನೂ ಕೊಲೆ ಮಾಡೋ ಅಧಿಕಾರ ನಮಗೆ ಇಲ್ಲ ಆಯಿತಾ ಈ ಸಮಾಜದಲ್ಲಿ. ಸೊ ಒಂದು ಮಾತು ಬೈಬೋದು, ಒಂದು ಎರಡೇಟು ಹೊಡಿಬೋದು, ಅದೆಲ್ಲ ನಾರ್ಮಲ್ ಅಂತಲೇ ಅನ್ಕೊತೀನಿ. ಆದರೆ ಕೊಲೆ ಮಾಡೋದಿದೆಯಲ್ಲ, ಇದು ಕಂಪ್ಲೀಟಾಗಿ ತಪ್ಪು ಅಂತಲೇ ಹೇಳ್ತೀನಿ. ನಾನಿಲ್ಲಿ ಸಮರ್ಥನೆ ಮಾಡ್ಕೊತಿಲ್ಲ. darshan ಸರ್ ಅವರು ಗ್ಯಾಂಗು ಮತ್ತು ಅವರು ತಪ್ಪು ಮಾಡಿದರೆ ಅದನ್ನು ಸಮರ್ಥನೆ ಮಾಡಿಕೊಂಡು ನಾನು ಅವ್ರಿಗೆ ಸಪೋರ್ಟ್ ಮಾಡ್ತಿಲ್ಲ. ಆದರೆ ಇರೋದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇದಿಷ್ಟಾಗಿತ್ತು ಚೇತನ್ ಅವ್ರನ್ನ ಅರೆಸ್ಟ್ ಮಾಡಿರೋದಕ್ಕೆ ಕಾರಣ. ಅದ್ರ ಜೊತೆಗೆ renuka swamy ತಪ್ಪು ಮಾಡಿದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಮಾತಾಡಿದ್ದೀನಿ ಅಂತ ನನ್ನ ಅನಿಸಿಕೆ. ಮಾತಾಡಿದ್ದೀನಿ ಅಂದರೆ ಖಂಡಿತವಾಗ್ಲೂ ತಪ್ಪು ಮಾಡಿದ್ದಾರೆ ಅಂತಲೇ ಹೇಳ್ತೀನಿ. ಸೊ ನೋಡೋಣ ಯಾವಾಗ darshan ಸರ್ ಅವರು ಹೊರಗೆ ಬಂದು ಮತ್ತೆ ಡೆವಿಲ್ ಸಿನಿಮಾದ ಶೂಟಿಂಗ್ ಮಾಡಿ ಮತ್ತೆ ಜನರ ಪ್ರೀತಿನ ಪಡ್ಕೊತಾರೆ ಅಂತ ಕಾಯಬೇಕಾಗಿದೆ. ಖಂಡಿತವಾಗ್ಲೂ ಅವರು if in case ಏನಾದರೂ ಬೇಲಿಂದ ಹೊರಗೆ ಬಂದರೆ ಮತ್ತೆ ಜನ ಮೆರೆಸೇ ಮೆರೆಸ್ತಾರೆ. ಅವ್ರಿಗಿರೋ ಫ್ಯಾನ್ ಬೇಸ್ ಇದೆಯಲ್ಲ, ಸಾಕಷ್ಟು ಫ್ಯಾನ್ ಬೇಸ್ ಇದೆ. ಸೊ ಸ್ವಲ್ಪ ತಾಳ್ಮೆಯಿಂದ ಇರೋಣ ಆಯಿತಾ. ಈ ಬೇಡದೇ ಇರೋ ಕೆಲಸಗಳನ್ನ ನಾವು ಮಾಡಿ ನಾವು ನಮ್ಮ ಲೈಫ್ನ ಹಾಳು ಮಾಡ್ಕೊಳ್ಳೋ ಅವಶ್ಯಕತೆ ಸದ್ಯದ ಪರಿಸ್ಥಿತಿಗೆ ಬೇಡ ಅಂತ ಹೇಳೋದಕ್ಕೋಸ್ಕರನೇ ಈ ವಿಡಿಯೋ ಡೆಡಿಕೇಟೆಡ್ ಆಗಿ ಹೇಳ್ತಾ ಇದ್ದೀನಿ. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಲವ್ ಆಲ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.